ಹಾಯ್ ಫ್ಯಾಮಿಲಿ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Fashion Tech YouTube channel, one more new video. So ಇವತ್ತು ಕೂಡ ಒಂದು ಹೊಸ ವಿಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ನಾವು ಓದು ಸ್ಯಾಟರ್ಡೆ ಸಂಡೇ ಕೂಡ ಊರಿಗೆ ಹೋಗಿದ್ವಿ. ಈ ಸ್ಯಾಟರ್ಡೆ ಸಂಡೇ ಕೂಡ ಊರಿಗೆ ಹೋಗಿದ್ವಿ. ಸಮ್ ಪರ್ಸನಲ್ ಪ್ರಾಬ್ಲಮ್ಸ್ ಕೂಡ ಇರುತ್ತೆ ನಮಗೂ ಕೂಡ. ಸೊ ಅದಕ್ಕೆ ಕೂಡ ಸ್ವಲ್ಪ ಊರಿಗೆ ಹೋಗಿದ್ವಿ. ಅಲ್ಲಿನ ಸ್ವಲ್ಪ ಕ್ಲಿಪ್ಪಿಂಗ್ನಗಳನ್ನ ಸಹ ಆ್ಯಡ್ ಮಾಡ್ತೀನಿ ನೋಡಿ ಇಲ್ಲಿಂದ ಹೋಗ್ಬೇಕಾದ್ರೆ. ಮತ್ತು ಅಲ್ಲಿ ಹೋದ ಸ್ಯಾಟರ್ಡೆ ಸಂಡೇ ಹೋದಾಗೂ ಸಹ ನಾನು ಹೋದ ಶುಕ್ರವಾರನೇ ಗಣೇಶ ವಿಸರ್ಜನೆ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ ನಾನು. ಸೊ ಆ ಪ್ಲ್ಯಾನಿಂಗ್ ಇಟ್ಕೊಂಡೇನು ಊರಿಗೆ ಹೋಗಿರಲಿಲ್ಲ. ಬಟ್ ನಾವು ಹೋಗಿದ್ದ ದಿನನೇ ಶನಿವಾರ ನೈಟ್ ಗಣೇಶ ವಿಸರ್ಜನೆನ ಮಾಡಿದರು. ಬಟ್ ಅಷ್ಟು ಗ್ರ್ಯಾಂಡಾಗಿ ಮಾಡ್ತಾರೆ ಅಂತ ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ. ಯಾಕಂದರೆ ಐವತ್ತನೇ ಸರಿ ಕೂರಿಸಿರೋದು. ಏನಮ್ಮ, ಅಜ್ಜಿ ಹತ್ರ ಇಸ್ಕೊ ಹೋಗು, ಅಜ್ಜಿ ಹತ್ರ ಇಸ್ಕೊ ಹೋಗಮ್ಮ, ನೀನು ಹೋಗಿ ಇಸ್ಕೊ. ನೋಡಿ ನನ್ನ ಮಗಳು. ಏನು ಬೇಕು ಚಿನ್ನಮ್ಮ? ಎದ್ದಾಳು ಎದ್ದಾಳು ಎದ್ದಾಳು. ಏನು ಬೇಕು? ತಲೆ ತೊ ಏನು ಇವಾಗಿನ ಎದ್ದಿದ್ದಾಳೆ, ಸ್ವಲ್ಪ ಹೊತ್ತಾಯ್ತಿದ್ದು. ಏನು ಬೇಕು? ಏನು ಬೇಕು? ಉಪ್ಪ ಬೇಕಾ? ಉಪ್ಪ ಬೇಕಾ? ಏನು ಬೇಕು? ಉಪ್ಪಪ್ಪ ಬೇಕಾ? ಪಪ್ಪ ಎಲ್ಲ ಕೇಳಿದ್ ನಾನು ಉಪ್ಪ. ಅವಳಿಗೆ ಒಟ್ಟಿನಲ್ಲಿ ಈ ಬೆಡ್ ಸ್ಪ್ರಿಂಗ್ ಬ್ರೆಡ್ಡು ಒಟ್ಟು ಕುಣಿಯುತ್ತೆ, ಒಟ್ಟಲ್ಲಿ ಅವಳು ಕುಣಿಬೇಕು ಅಷ್ಟೇನೆ. ಕೆಳಗಡೆ ಮನೇಲಾದರೆ ಮಿರರ್ ಆಪೋಸಿಟ್ ಇದ್ದು ನೋಡಿಕೊಂಡು ಚೆನ್ನಾಗಿ ಕುಣಿಯೋಳು. ಬಟ್ ಇಲ್ಲಿಲ್ಲ, ಒಬ್ಬಳೇ ನೋಡ್ಕೊಂಡು ಕುಣ್ಕೊಂಡು ಆಟ ಆಡ್ತಾಳೆ. ಸೊ ಅಲ್ಲಿ ಗಣೇಶ ವಿಸರ್ಜನೆ ಯಾವ ಥರ ಮಾಡಿದ್ರು, ಯಾವ ಥರ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಸೊ ಫುಲ್ಲು ವಿಸರ್ಜನೆ ಆಗೋವರೆಗೂ ಅಂತೂ ಇಲ್ಲ, ಒಂದು half an hour one hour ಇದ್ವಿ ಅಷ್ಟೇ. ಯಾಕೆಂದರೆ ಆ ಡಿ ಜೆ ಸೌಂಡ್ಗೇನೆ ಎದೆ ಡಗ್ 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 ಅನ್ನೋದು. ಸೊ ಎಲ್ಲ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಿಂತ ಮುಂಚೆ ಇನ್ನೂ ಎಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಬರುತ್ತೆ. ಆವಾಗ ನನ್ನ ಒಂದು ವಿಡಿಯೋನ ನೀವು ಬೇಗನೆ ನೋಡ್ಬೋದು. ಚಿನ್ನಮ್ಮ ಏನು ಬಿಸಾಡೋದು? ನನ್ನ ಒಂದು ವಿಡಿಯೋ ನೀವು ಬೇಗನೆ ನೋಡ್ಬೋದು. ಬೇಗನೆ ಅಲ್ದಿರು ಸಹ ನಿಮಗೆ ಸಿಗೋ ಫ್ರೀ ಟೈಮಲ್ಲಿ ನೋಡಿ ನಮಗೆ ಸಪೋರ್ಟ್ ಮಾಡಿ. ಸೊ ಅಲ್ಲಿನ ಕ್ಲಿಪ್ಪಿಂಗ್ಗಳನ್ನ ಆ್ಯಡ್ ಮಾಡ್ತೀನಿ. ಸೊ ಹೋಗಿ ನೋಡ್ಕೊಂಡು ಬನ್ನಿ, ನಾನು ಆಮೇಲೆ ಸಿಗ್ತೀನಿ.
ನಾವು ಶನಿವಾರನೇ ಮನೆಯಿಂದ ಹೊರಟ್ವಿ. ಅಂದರೆ ಶನಿವಾರ ನಾವು ಇನ್ನೋರಿಗೆ ಒನ್ ಅವರ್ ಬೇಗ ಬಿಟ್ಟರು ಆಫೀಸಿಂದ. ಅದಕ್ಕೋಸ್ಕರ ಸ್ವಲ್ಪ ಬೇಗನೆ ಹೊರಟ್ವಿ ನಾವು. ಅವರು ಬರೋದು ಬೇಗ ಬಂದಿರೋದ್ರಿಂದ ನಾವು ಬೇಗನೆ ಹೊರಟ್ವಿ. ಬಟ್ ಮೋಡ ಕೂಡ ಆಗಿತ್ತು, ಎಲ್ಲಿ ಮಳೇಲಿ ಸಿಗಾಕೊಂತೀವಂತ ಅಷ್ಟು ಸ್ಪೀಡಾಗಿ ಹೊರಟ್ವಿ. ಬಟ್ ಅಲ್ಲಿಗೂ ಸಹ ನಾವು ಮಳೆಯಲ್ಲಿ ಕೂಡ ಸಿಗಾಕೊಂಡ್ವಿ. ಫುಲ್ಲು ಹೆವಿ ಮಳೆ ಬರೋದಕ್ಕೆ ಸ್ಟಾರ್ಟ್ ಆಯಿತು.
ಅಲ್ಲಿಗೂ ಸ್ವಲ್ಪ ಸ್ವಲ್ಪ ಹೊತ್ತು ಒಂದು ಮಿನಿಮಮ್ ಒಂದು ಟ್ವೆಂಟಿ ಮಿನಿಟ್ಸ್ ವೆಯ್ಟ್ ಮಾಡಿದ್ವಿ. ಬಳೆ ಮಳೆ ನಿಲ್ಲೋ ಥರ ಅನ್ನಿಸ್ಲಿಲ್ಲ ನಮಗೆ. ಮತ್ತು ಹೆವಿ ಟ್ರಾಫಿಕ್ಕು ಶನಿವಾರ ಭಾನುವಾರ. ಶನಿವಾರ ಭಾನುವಾರ ಅಂತಲ್ಲ, ನಾವು ಯಾವಾಗಲಾದರೂ ಹೊರಗಡೆ ಹೋಗಲಿ ನಮ್ಮ ಟೈಮಿಗೆ ಕರೆಕ್ಟಾಗಿ ಹೋಗೋ ಟೈಮಿಗೆ ಟ್ರಾಫಿಕ್ ಇರುತ್ತೆ. ಎಷ್ಟು ಒಂದು ಒಂದು ಕಿಲೋಮೀಟ್ರ್ ಹೋಗ್ತಾ ಇಲ್ಲ ಅಲ್ಲೇ ಟ್ರಾಫಿಕ್ಕು, ಆ ಥರ ಅನ್ನಿಸ್ಬಿಡ್ತು. ತುಂಬಾ ಹೆವಿ ಟ್ರಾಫಿಕ್ಗಳು, ಒಂದ್ಸಲ ಹೋಗೋದೇ ಬೇಡ ಅನ್ನಿಸ್ಬಿಡುತ್ತೆ. ಅಲ್ಲಿಗೂ ಸಹ ಒಂದು ಕಡೆ ಹೋಗಬೇಕಿತ್ತು, ಅಲ್ಲೂ ಕೂಡ ಹೋಗೋಕ್ಕಾಗಲಿಲ್ಲ. ಡೈರೆಕ್ಟ್ ನಾವು ಟೈಮ್ ಆಯಿತು ಅಂತ ಬಸ್ ಹತ್ತಿದ್ವಿ. ಅಲ್ಲಿಗೂ ಸಹ ನಾನ್ ಸ್ಟಾಪ್ ಬಸ್ ಸಿಕ್ಕಿತ್ತು. ಬಟ್ಟು ಡ್ರೈವರು ಎಷ್ಟು ಹೆಂಗೆ ಹೊಡೆದ ಅಂದ್ರೆ, ನಾವು ಏಳು ಗಂಟೆಗೆ ಬಿಟ್ಟಿದ್ದು ಬಸ್ಸು ಒಂದು ಗಂಟೆಗೆ ತಗೊಂಡೋದ ನಮ್ಮನ್ನು ಊರಿಗೆ. ಮಿನಿಮಮ್ ಏಳು ಅವರ್ ಹೊಡೆದಿದ್ದಾನೆ. ನಾಲ್ಕು ಗಂಟೆ ಜರ್ನಿನ ಏಳು ಅವರ್ ಜರ್ನಿ ಮಾಡ್ದ ನಮಗೆ. ಬೆನ್ನಂತೂ ಸಖತ್ತು ಪೇಯ್ನ್ ಬಂದುಬಿಟ್ಟಿತ್ತು ಕೂತು ಕೂತು. ಇದು ಹೋದ ಶನಿವಾರ ಮಾಡಿರೋಂತಹ ವಿಡಿಯೋ. ಸೊ ಗಣೇಶ ಗಣೇಶ ವಿಸರ್ಜನೆ ದಿನ ನಾವು ಕೂಡ ಹೋಗಿದ್ದು. ಬಟ್ ನಾನು ಶುಕ್ರವಾರನೇ ಹೋಗುತ್ತೆ ಅಂದ್ಕೊಂಡಿದ್ದೆ, ಬಟ್ ಅದು ಹೋಗಿರಲಿಲ್ಲ. ಶನಿವಾರಕ್ಕೆ ಬಿಟ್ಟಿದ್ದರು. ಬಟ್ ತುಂಬ ಚೆನ್ನಾಗಿ ಆ ಪಟಾಕಿ ಆಗಿರ್ಬೋದು, ಎಷ್ಟು ಒಂಥರ ಚೆನ್ನಾಗಿ ಮಾಡಿದರು. ಈ ಸರಿ ಒಂಥರ ಸ್ಪೆಷಲಾಗಿತ್ತು ಗಣೇಶ ಹಬ್ಬ ನಮ್ಮೂರಲ್ಲಿ. ಸೊ ನೋಡ್ಬೋದು ಈ ಥರ ತುಂಬಾ ಚೆನ್ನಾಗಿ ಗಣೇಶನ ಪ್ರಿಪ್ರೇಷನ್ ಮಾಡಿದರು. ಬಟ್ ಆ ಗಣೇಶನ ಹಿಂದೆ ಇರೋ ಸ್ಟ್ಯಾಚುನ ತುಂಬ ವರ್ಷಗಳಿಂದ ಅದನ್ನು ಸೇವ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆ ಸ್ಟ್ಯಾಚು ಇಲ್ಲದೇ ಇರೋ ನಮ್ಮೂರಲ್ಲಿ ಗಣೇಶ ಹಬ್ಬನೇ ಕಂಪ್ಲೀಟ್ ಆಗಲ್ಲ ಅಂತ ಅನಿಸುತ್ತೆ. ಯಾಕೆಂದರೆ ಅದೇ ಮೇನ್ ಅಟ್ರಾಕ್ಷನು. ಯಾಕಂದರೆ ತುಂಬ ನಾನು ನೋಡಿರೋಂಗೆ ತುಂಬ ವರ್ಷಗಳಿಂದ ಅದನ್ನು ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಆ ಸ್ಟ್ಯಾಚು ಇಲ್ದೇ ಗಣೇಶನ ಕೂರಿಸೋದೇ ಇಲ್ಲ, ಆ ಸ್ಟ್ಯಾಚು ಇಟ್ಬಿಟ್ಟೇ ಗಣೇಶನ ಕೂರಿಸ್ತಾರೆ. ತುಂಬ ಚೆನ್ನಾಗಿ ಮಾಡಿದರು. ಬಟ್ ನಾವು ತುಂಬ ಹೊತ್ತು ಅಲ್ಲಿ ಇರ್ಲ ಇರೋದಕ್ಕೆ ಆಗಲಿಲ್ಲ ನಮಗೆ. ಯಾಕೆ ಅಂತಂದರೆ ಆ ಡಿ ಜೆ ಸೌಂಡು, ಜನ ಅಷ್ಟು ಜೋರಾಗಿ ಡಿ ಜೆ ಹಾಕಿದ್ರು. ಅದು ಲಿಂಗಾಯತರ ಅನ್ನೋ ಒಂದು ಉತ್ತರ ಕರ್ನಾಟಕದ ಸಾಂಗು ಸಖತ್ತಾಗಿತ್ತು. ಸಾಂಗ್ ಮಾತ್ರ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಬಟ್ ಅಲ್ಲಿ ತುಂಬ ಹೊತ್ತು ಇರಲಿಕ್ಕಾಗಲಿಲ್ಲ. ಯಾಕೆಂದರೆ ಚಿನ್ನಿಮ್ಮನ ಸಹ ಕರ್ಕೊಂಡೋಗಿದ್ದೆ ನಾನು. ಯಾಕಂದರೆ ಒಬ್ಬಳನ್ನೇ ಬಿಟ್ಟು ಹೋಗೋಕ್ಕಾಗಿರಲಿಲ್ಲ. ಅವಳು ಸಹ ನಾನು ಹೋಗ್ತೀನಿ ನಾನು ಹೋಗ್ತೀನಿ ಅಲ್ಲಿ ಕುಣಿಯೋಕೆ ಹೋಗ್ತೀನಿ, ನಿಂತು ಎತ್ಕೊಂಡಿದ್ರೆ ಅಲ್ಲೇ ಕುಣಿತಾ ಇದ್ಲು ಅವಳು, ಕೆಳಗಡೆ ಬಿಟ್ಟರೆ ಅಲ್ಲೇ ಕುಣಿತಾ ಇದ್ಲು. ಬಟ್ ಅಷ್ಟೊಂದು ಜನ ಎಲ್ಲರೂ ತುಳಿದ್ಬಿಟ್ರೆ ಕಷ್ಟ ಅಂತ ಹೇಳ್ಬಿಟ್ಟು ನಾನು ಅವಳನ್ನ ಕರ್ಕೊಂಡು ಮನೆಗೆ ಬಂದುಬಿಟ್ಟೆ. ಆ ಗುಂಪಲ್ಲಿ ಒಬ್ಬ ಸ್ಪೆಷಲ್ ಪರ್ಸನ್ ಕೂಡ ಇದ್ದಾರೆ, ಬಟ್ ನಾನೇನು ಹೇಳೋಕ್ಕಾಗಲ್ಲ. ತುಂಬ ಒಟ್ಟಿನಲ್ಲಿ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ನಾವು ಕೂಡ. ಆ ಸಾಂಗ್ ಇರ್ಬೋದು, ಅದು ಒಂಥರ ಕ್ರೇಜೇ ಬೇರೆ. ಮತ್ತು ಅಲ್ಲಿ ಕೀಲು ಕೀಲುಗೊಂಬೆ ಕುಣಿಯೋರು ಸಹ ಬಂದಿದ್ದರು. ಅಲ್ಲಿ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಯಾಕೆಂದರೆ ತುಂಬ ಲೇಟಾಗಿ ನಾವು ಹೋಗಿದ್ದು ಅಲ್ಲಿಗೆ. ಅದಕ್ಕೋಸ್ಕರ ನಾವು ಅಲ್ಲಿ ಮುಂದೆ ಹೋಗೋದಕ್ಕಾಗಲಿಲ್ಲ. ಎಷ್ಟಾಗುತ್ತೋ ಅಷ್ಟು ನಾವು ವೀಡಿಯೋ ಕ್ಲಿಪ್ಪಿಂಗ್ನ ಹಾಕಿದ್ದೀನಿ. ನಿಮ್ಮೂರಲ್ಲಿ ಯಾವ ಥರ ಗಣೇಶ ಹಬ್ಬನ ಮಾಡಿದರು ನಮಗೂ ಕೂಡ ಕಮೆಂಟ್ ಮಾಡಿ. ಅಲ್ಲಿಂದ ನಾನು ಮನೆಗೆ ಹೊರಡಲಿಕ್ಕೆ ಅಂತಂತೇಳಿ ಅಲ್ಲಿಂದ ಆ ಜನಗಳ ಮಧ್ಯೆಯಿಂದ ಹೊರಗಡೆ ಬರೋ ಅಷ್ಟರೊಳಗಡೆ ಸಾಕಾಗಿ ಹೋಗ್ಬಿಡ್ತು. ಯಾಕೆ ಅಂತಂದರೆ ಇವಾಗ ಅಲ್ಲಿ ನಿಂತಿರೋರು ಕೂಡ ನೋಡ್ತಾ ಇರ್ತಾರೆ. ರಿಟರ್ನ್ ಹೋಗ್ಬೇಕಾದ್ರೆ ಅಯ್ಯೋ ಈಗಲೇ ಹೋಗ್ಬೇಕಾ ಈಗಲೇ ಹೋಗ್ಬೇಕಾ ಅನ್ನೋ ಥರ ಇರುತ್ತೆ. ನನಗೂ ಕೂಡ ನಿಜವಾಗ್ಲೂ ರಿಟರ್ನ್ ಬರೋಕ್ಕೆ ಇಷ್ಟ ಇರಲಿಲ್ಲ ಅಲ್ಲಿಂದ. ಬಟ್ ಚಿನ್ನಮ್ಮ ಇದ್ದಾಳೆ ಅನ್ನೋ ಒಂದು ರೀಸನ್ಗೆ ನಾನು ರಿಟರ್ನ್ ಬರಬೇಕಾಯ್ತು. ನೋಡ್ತಾ ಇರ್ಬೋದು ಗಣೇಶನ ಎಷ್ಟು ಚೆನ್ನಾಗಿ ಕ್ಯೂಟಾಗಿ ಡೆಕೋರೇಷನ್ ಮಾಡಿದ್ದಾರೆ ಅಂತ. ಚಿಕ್ಕದ ಗಣೇಶ ಆದ್ರೂ ಚೊಕ್ಕದಾಗಿ ಕ್ಯೂಟಾಗಿ ತುಂಬ ಚೆನ್ನಾಗಿ ಪ್ರಿಪ್ರೇಷನ್ ಮಾಡಿದರು. ಹಾಗೆ ನಾವು ಬಸ್ಸಲ್ಲಿ ಬರಬೇಕಾದ್ರೆ ಸಹ ಮೂರು ಜನ ಹುಡುಗರು ನಮ್ಮೂರಿಗೇ ಬರೋರಿದ್ದರು, ಅಂದರೆ ಹಬ್ಬಕ್ಕೆ ಬರೋರಿದ್ದರು. ಆ ಹುಡುಗರಿಗೆ ನನ್ನ ಮಗಳಂತೂ ನಿದ್ದೆ ಮಾಡೋಕ್ಕೆ ಬಿಟ್ಟಿಲ್ಲ ಅವ್ರಿಗೆ. ಯಾಕೆ ಅಂತಂದರೆ ಅಷ್ಟು ಕಿರುಕುಳ ಕೊಟ್ಬಿಟ್ಲು ಆ ಮಕ್ಕಳಿಗೆ. ಯಾಕೆಂದರೆ ಪಾಪ ಅವರು ಗಣೇಶ ಹಬ್ಬ ಇದೆ ಅಂತಲೇ ಅವರು ಬಂದಿದ್ದರು. ಸೊ ಏನದು ದುರದೃಷ್ಟ, ನಮ್ಮ ಬೆಂಚ್ ನಮ್ಮ ಸೀಟ್ ಹಿಂದೆಗಡೆನೇ ಅವರು ಮೂರು ಜನ ಕೂತಿದ್ರು. ನನ್ನ ಮಗಳವರಿಗೆ ಒಂದು ಸಹ ನಿಂಗೆ ಹತ್ತು ನಿಮಿಷ ಕಣ್ಣು ಮುಚ್ಚೋಕೆ ಬಿಟ್ಟಿಲ್ಲ ಅವ್ರಿಗೆ. ಅವರು ಹಬ್ಬ ಹೋಗ್ಬೇಕಮ್ಮ, ನಂಗೆ ನಿದ್ದೆ ಬರ್ತಾಯಿದೆ ಅಂತ ಮಲ್ಕೊಂಡ ತಕ್ಷಣ ತಲೆಗೆ ಹೊಡೆಯೋಳು. ಏನಮ್ಮ ನಿಮ್ಮ ಊರಲ್ಲಿ ಯಾವ ಥರ ಗಣೇಶ ವಿಸರ್ಜನೆ ಮಾಡಿದರು, ಗಣೇಶ ಹಬ್ಬನ ಯಾವ ಥರ ಮಾಡಿದರು ನನಗೆ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ರೆ ಒಂದು ಲೈಕು, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಮತ್ತು ಮಷಿನ್ ಬಗ್ಗೆ ಕೂಡ ತುಂಬ ಜನ ಕಾಲ್ ಮಾಡಿ ಕೇಳ್ತಾ ಇದ್ದೀರಾ, ಹಾಗೆ ಕಮೆಂಟ್ಗಳು ಸಹ ಹಾಕ್ತಾ ಇದ್ದಾರೆ. ಕಮೆಂಟ್ಗೆ ನಾನು ಆಲ್ಮೋಸ್ಟ್ ರಿಪ್ಲೈ ಕೊಟ್ಟಿದ್ದೀನಿ. ಕೆಲವೊಂದು ಕಮೆಂಟ್ಗೆ ಲೈಕ್ ಕೊಟ್ಟು ಸುಮ್ಮನೆ ಆಗಿಬಿಡ್ತೀನಿ ಅಷ್ಟೇನೆ. ತುಂಬ ವೀಡಿಯೋಸ್ ಇದೆ, ಅದನ್ನು ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ, ಎಡಿಟ್ ಮಾಡೋಕ್ಕಾಗ್ತಾಯಿಲ್ಲ, ತುಂಬಾ ಬ್ಯುಸಿ ಇರೋದ್ರಿಂದ. ನೆಕ್ಸ್ಟ್ ಬರೋಂಥ ವೀಡಿಯೋಗಳಲ್ಲಿ ನಿಮಗೆಲ್ಲ ಸಹ ಇನ್ಫಾರ್ಮೇಷನ್ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ತುಂಬ ಜನ ಕೇಳ್ತೀರಾ ಮಲ್ಟಿ ನೀಡಲ್ ಮಷಿನ್ ಇರೋರಾಗಿರ್ಬೋದು ಅಥವಾ ಫೈವ್ ಫಿಫ್ಟಿ ಈ ಚಿಕ್ಕದು ಎಂಬ್ರಾಯ್ಡರಿ ಮಷಿನ್ ಇರೋರಾಗಿರ್ಬೋದು, ನಾರ್ಮಲ್ ಥ್ರೆಡ್ ಯೂಸ್ ಮಾಡ್ಬೋದು ಅಂತ ಹೇಳಿಬಿಟ್ಟು ನಾನಿಲ್ಲಿ ಬಿಗ್ ಮಷಿನ್ ಅಂದರೆ multi needle H S W five G ಮಷಿನ್ಗೂ ಸಹ ಈ ಬ್ರ್ಯಾಂಡ್ ಇರೋ ಥ್ರೆಡ್ನ ಯೂಸ್ ಮಾಡ್ತಾ ಇದ್ದೀನಿ. ಬಟ್ ಏನು ಕೂಡ ಪ್ರಾಬ್ಲಮ್ ಆಗಿಲ್ಲ. ಒಂದು ಡಿಸೈನ್ ಫುಲ್ಲು ಒಂದು ಶೇಡ್ ಕಂಪ್ಲೀಟ್ ಆಗಿದೆ. ಇದು ನಿಮಗೆ ಉಲ್ಟಾ ಕಾಣಿಸ್ತಾ ಇರ್ಬೋದು, ಇದು ರಾಯಲ್ ಬ್ರ್ಯಾಂಡ್ ಥ್ರೆಡ್. ಈ ಥ್ರೆಡ್ನ ನಾನು ಯೂಸ್ ಮಾಡ್ತಾ ಇರೋದು. ಅದ್ರದ್ದು ವಿಡಿಯೋ ಕೂಡ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಒಂದ್ಸಲಿ ಕೂಡ ದಾರ ಕಟ್ಟಾಗಿಲ್ಲ. ನೀವು ಬೇಕು ಅಂದರೆ ಒಂದ್ಸಲಿ ಟ್ರೈ ಮಾಡಿ ನೋಡ್ಬೋದು. ಬಟ್ ಥ್ರೆಡ್ಗಳ ಮೇಲೆ ಸಹ ಡಿಪೆಂಡ್ ಆಗುತ್ತೆ ಯಾವ ಥರ ಥ್ರೆಡ್ಗಳು ಏನು ಅಂತ. ಬಟ್ ಇದು ಮ್ಯಾನುಫ್ಯಾಕ್ಚರ್ ಆಗಿರೋದು ಬಂದು ಟೂ ತೌಸಂಡ್ ಟ್ವೆಂಟಿ ಟೂನಲ್ಲಿ. ಇವು ನಾನು ಯೂಸ್ ಮಾಡ್ತಿದ್ದು ಟ್ವೆಂಟಿ ಫೋರಲ್ಲಿ ಯೂಸ್ ಮಾಡ್ತಾ ಇರೋದು. ಬಟ್ ಏನೂ ಕೂಡ ಪ್ರಾಬ್ಲಮ್ ಆಗಿಲ್ಲ. ಥ್ರೆಡ್ಡು ಹಳೇದಾದರೂ ಸಹ ಡ್ಯಾಮೇಜ್ ಆಗೋ ಪ್ರಾಬ್ಲಮ್ಗಳಿರುತ್ತೆ, ಅದನ್ನು ಸ್ವಲ್ಪ ನೋಡ್ಕೊಳ್ಳಿ. ಮತ್ತು ನಾನು ಜಾಸ್ತಿ ಯೂಸ್ ಮಾಡೋದು ಬೆಲ್ಲು ಮತ್ತು ರಾಯಲ್ಲು, ರಾಜು, ಈ ಮೂರು ಬ್ರ್ಯಾಂಡ್ನ ತುಂಬ ಯೂಸ್ ಮಾಡ್ತೀನಿ. ಚಿಕ್ಕ ಮಷಿನ್ಗಾಗಿರ್ಬೋದು ಅಥವಾ ನಾರ್ಮಲ್ ಜಿಗ್ಜಾಗ್ ಮಷಿನಲ್ಲಿ ಸಹ ವರ್ಕ್ ಮಾಡ್ತಾರೆ, ಆ ಥರ ಮಷಿನ್ಗಳು ಸಹ ಈ ಥ್ರೆಡ್ಡು ತುಂಬಾ ಯೂಸ್ ಆಗುತ್ತೆ. ನೀವೊಂದ್ಸಲ ಥ್ರೆಡ್ ಸಿಕ್ಕಿಲ್ಲ ಮ್ಯಾಮ್, ನಾವು ದೂರ ಇದ್ದೀವಿ, ನಮಗೆ ಥ್ರೆಡ್ಗಳು ಕೊರಿಯರ್ ಮಾಡಿಸ್ಕೊಳ್ಬೇಕಾಗುತ್ತೆ, ನಮ್ಮ ಕಡೆ ನಾರ್ಮಲ್ ಈ ಥ್ರೆಡ್ಗಳೇ ಸಿಗೋದು ಅಂತ ಕೇಳ್ತೀರಾ. ಸೊ ಏನೂ ಪ್ರಾಬ್ಲಮ್ ಆಗಲ್ಲ. ಥ್ರೆಡ್ಗಳು ಏನು ಒಂದೊಂದು ಮ್ಯಾನುಫ್ಯಾಕ್ಚರ್ ಆಗಬೇಕಾದಾಗ ಸ್ವಲ್ಪ ಚೆನ್ನಾಗಿ ಆಗಿರಲ್ಲ, ಅಂದರೆ ಗುಂಜು ಥರ ಬಂದಿರುತ್ತೆ. ಸೊ ಅದನ್ನು ನೋಡಿಕೊಂಡು ಥ್ರೆಡ್ಡು ಪರ್ಚೇಸ್ ಮಾಡಬೇಕಾದ್ರೆ ನೀವು ನೋಡಿಕೊಂಡು ಪರ್ಚೇಸ್ ಮಾಡಿ. ಆ ವಿಡಿಯೋನು ಸಹ ಹಾಕ್ತೀನಿ, ಒಂದ್ಸಲಿ ಚೆಕ್ ಮಾಡಿ ನೋಡಿ ಹಾಕ್ಕೊಳ್ಳಿ ನಿಮ್ಮ ಒಂದು ಬ್ಲೌಸ್ಗಳಿಗೆ. ಸೊ ಏನು ನನಗಂತ ಏನೂ ಪ್ರಾಬ್ಲಮ್ ಆಗಿಲ್ಲ, ಈಗಲೂ ಸಹ ರನ್ ಮಾಡ್ತಾ ಇದ್ದೀನಿ, ಒಂದು ಸರ್ತಿ ಕೂಡ ಪ್ರಾಬ್ಲಮ್ ಆಗಿಲ್ಲ.
ಈ ಫುಲ್ಲು ಇವಾಗ ಎಷ್ಟು ಹನ್ನೆರಡು ಸಾವಿರ ಸ್ಟಿಚಸ್ ಆಗಿದೆ, ಬಟ್ ಏನೂ ಕೂಡ ಕಂಪ್ಲೀಟ್ ಬಂದಿಲ್ಲ. ಒಂದು ಸಲ ಸಹ ದಾರ ಕಟ್ಟಾಗಿಲ್ಲ ನನಗೆ. ಅದು ವಿಡಿಯೋನ ಹಾಕ್ತೀನಿ ನೋಡಿ.
ಇಲ್ಲಿ ನೋಡ್ತಾ ಇರ್ಬೋದು, ಇಷ್ಟು ದೊಡ್ಡ ಡಿಸೈನು ಪಾಟ್ ನೆಕ್ಕಿಂದು ಡಿಸೈನ್ ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ಇದು ನಾನು ನಾರ್ಮಲ್ ಥ್ರೆಡ್ಡಲ್ಲೇ ವರ್ಕ್ನ ಹಾಕ್ತಾ ಇರೋದು, ನೋಡ್ತಾ ಇರ್ಬೋದು ಯಾವ ಥ್ರೆಡ್ ಅಂತ ಹೇಳ್ಬೋದು. ನಾನೇನು ಸುಳ್ಳು ಹೇಳ್ತಾ ಇಲ್ಲ. ಕೆಲವೊಬ್ಬರು ಯೂಸೇ ಮಾಡೋಕ್ಕಾಗಲ್ಲ ಅಂತಲೂ ಸಹ ಆ ಥ್ರೆಡ್ಡು ಯೂಸ್ ಮಾಡೋಂಗಿಲ್ಲ, ಬರೋದೇ ಇಲ್ಲ ಅಂತ ಹೇಳ್ತಾರೆ ನಮಗೆ ಮಷಿನ್ ತೊಗೊಳ್ಬೇಕಾಗಲಿ. ಬಟ್ ಹಳ್ಳಿನಲ್ಲಿ ನಮಗೆ ಕೋನ್ ಥ್ರೆಡ್ ಬೇಕು ಅಂದರೆ ಸಿಗಲ್ಲ. ಹಳ್ಳೀಲಿ ಬೇಡ, ನಮ್ಮ ದುರ್ಗದಲ್ಲೇ ಕೋನ್ ಥ್ರೆಡ್ ಸಿಗಲ್ಲ ಹೇಳ್ಬೇಕು ಅಂತಂದರೆ. ನಾನು ನಾರ್ಮಲ್ ಥ್ರೆಡ್ಡ ಯೂಸ್ ಮಾಡ್ತಾ ಇದ್ದೀನಿ. ಅವರಿಗೆ ಶಾಪ್ನವರಿಗೆ ನಮ್ಗೆ ಈ ಥರ ಬ್ರ್ಯಾಂಡ್ ತಂದು ಕೊಡಿ ಅಂದರೆ ತಂದು ಕೊಟ್ಟೇ ಕೊಡ್ತಾರೆ. ಒಂದು ರೂಪಾಯಿ ಎರಡು ರೂಪಾಯಿ ಹೆಚ್ಚು ಕಮ್ಮಿ ಆಗೇ ಆಗುತ್ತೆ. ಬಟ್ ನಾನಿಲ್ಲಿ ಯೂಸ್ ಮಾಡ್ತಾ ಇರೋದು ರಾಯಲ್ ಥ್ರೆಡ್ಡು. ಈಗ ನೋಡ್ತಾ ಇರ್ಬೋದು ಸ್ಟಿಚಸ್ ಎಷ್ಟಾಗಿದೆ ಅಂತ. ಆಲ್ಮೋಸ್ಟ್ ನನಗೆ ಒಂದು ಸರಿ ಕೂಡ ದಾರ ಕಟ್ಟಾಗಿಲ್ಲ ನನಗೆ. ಇದು ಇದು ಬಂದ್ಬಿಟ್ಟು ಈಗ ಹನ್ನೆರಡು ಸಾವಿರ ಸ್ಟಿಚ್ ಕಂಪ್ಲೀಟ್ ಆದಮೇಲೆ ನಾನು ನಿಮಗೆ ತೋರಿಸಿದ್ದೀನಿ. ಅಲ್ಲೂ ಸಹ ಒಂದು ಸಲಿನೂ ಸಹ ದಾರ ಕಟ್ಟಾಗಿಲ್ಲ. ನೋಡ್ತಾ ಇರ್ಬೋದು ಈಗ ಎಷ್ಟು ಮೂರು ಸಾವಿರ ಸ್ಟಿಚಸ್ ಕಂಪ್ಲೀಟ್ ಆಗಿದೆ, ಇನ್ನೂ ಸಹ ಒಂದು ಸಲಿನೂ ಸಹ ದಾರ ಕಟ್ಟಾಗಿಲ್ಲ. ನೀವೇನಾದರೂ ಥ್ರೆಡ್ನ ಈ ಥರ ಥ್ರೆಡ್ಗಳನ್ನ ಯೂಸ್ ಮಾಡ್ತೀನಿ ಅನ್ನೋದಿದ್ರೆ ಮೇಲ್ಗಡೆ ಟೆನ್ಷನ್ ಅಂದರೆ ಲೂಸು ಟೈಟು ಮಾಡೋದು ಕೊಟ್ಟಿರ್ತಾರಲ್ವ ದಾರದ್ದು, ಸೊ ಆ ಪಾರ್ಟಲ್ಲಿ ಸ್ವಲ್ಪ ಲೂಸ್ ಮಾಡ್ಕೊಳ್ಳಿ. ಈ ಥರ ಥ್ರೆಡ್ಗಳನ್ನ ಯೂಸ್ ಮಾಡಬೇಕಾದ್ರೆ ಅದನ್ನು ಸ್ವಲ್ಪ ಲೂಸ್ ಮಾಡಿಕೊಂಡ್ರೆ ನಿಮಗೆ ಇದು ಚೆನ್ನಾಗಿ ಬರುತ್ತೆ. ಯಾಕಂದರೆ ನಾರ್ಮಲ್ ಪಾಲಿಸ್ಟರ್ ಸಿಲ್ಕ್ ಥ್ರೆಡ್ ಬಂದುಬಿಟ್ಟು ಪಿಕಾಸೋ ರಾಯಲ್ಲು ಈ ಥರ ಕೋನ್ ಥ್ರೆಡ್ ಬಂದುಬಿಟ್ಟು ಪಾಲಿಸ್ಟರ್ ಸಿಲ್ಕ್ ಥ್ರೆಡ್ ಗಟ್ಟಿ ಇರುತ್ತೆ ಮತ್ತು ತೆಳ್ಳಗೂ ಇರುತ್ತೆ. ನಾವು ಸ್ವಲ್ಪ ಟೈಟ್ ಮಾಡ್ಕೊಬೇಕಾಗುತ್ತೆ. ಈ ಥ್ರೆಡ್ ಬಂದು ಸ್ಮೂತಾಗಿ ಸ್ವಲ್ಪ ತಿಕ್ನೆಸ್ ಇರೋದ್ರಿಂದ ಸ್ವಲ್ಪ ನಾವು ಲೂಸ್ ಮಾಡಿಕೊಂಡಾಗ ತುಂಬಾ ಚೆನ್ನಾಗಿ ಬರುತ್ತೆ ಡಿಸೈನು. ನಾನು ಕಂಪ್ಲೀಟ್ ಆದಮೇಲೆ ನಾನು ಇದು ಯಾವಾಗ ಕಂಪ್ಲೀಟ್ ಆಗುತ್ತೋ ಗೊತ್ತಿಲ್ಲ ಫುಲ್ಲು, ನಾನು ಫುಲ್ ಕಂಪ್ಲೀಟ್ ಆದಮೇಲೆ ತೋರಿಸ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಈ ವಿಡಿಯೋದಲ್ಲಂತೂ ಆಗಲ್ಲ, ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ ಯಾವ ಥರ ಬಂದಿದೆ ಅಂತ ಹೇಳ್ಬಿಟ್ಟು ಡಿಸೈನು. ನೀವು ನೋಡ್ತಾ ಇರ್ಬೋದು. ನೀವೇನಾದರೂ ಯೂಸ್ ಮಾಡಬೇಕು ಅಂದ್ಕೊಂಡಿದ್ರೆ ಒಂದು ಸಲ ಯೂಸ್ ಮಾಡಿ ಟ್ರೈ ಮಾಡಿ ನೋಡಿ. ನಿಮ್ಗೆ ತುಂಬ ಕಟ್ಟಾಗುತ್ತೆ ಅನ್ನೋದಾದ್ರೆ ಬೇಡ ಬಿಟ್ಬಿಡಿ, ಯಾಕಂದರೆ ಸೆಟ್ಟಿಂಗ್ಸಲ್ಲಿ ಸ್ವಲ್ಪ ನೋಡಿಕೊಂಡು ಮಾಡ್ಕೊಳ್ಬೇಕಾಗತ್ತೆ ಅಷ್ಟೇನೆ. ಮತ್ತು ಚಿಕ್ಕ ಮಷಿನಲ್ಲಿರೋ ಡಿಸೈನು ಬಿಗ್ ಮಷಿನ್ಗೆ ಹಾಕ್ಬೋದಾ ಅಂತಲೂ ಕೇಳ್ತಾ ಇದ್ದೀರಾ. ಅದನ್ನು ಇನ್ನೂ ಟ್ರೈ ಮಾಡೋಕ್ಕೆ ಹೋಗಿಲ್ಲ ನಾವು. ಟ್ರೈ ಮಾಡಿದ್ರೆ ನಿಜವಾಗ್ಲೂ ನಾನು ನಿಮಗೆ ಹೇಳೇ ಹೇಳ್ತೀನಿ ಯಾವ ಥರ ಅದರಲ್ಲಿ ಯಾವ ಥರ ಪ್ಯಾಟ್ರನ್ ಇರುತ್ತೆ, ಇದರಲ್ಲಿ ಯಾವ ಥರ ಪ್ಯಾಟ್ರನ್ ಸೆಟ್ ಮಾಡ್ಕೊಬೇಕು ಅಂತ ನಾನು ಅದನ್ನು ಸಹ ಹೇಳ್ತೀನಿ. ಸ್ಪೀಡ್ ಕೂಡ ನೋಡ್ಬೋದು, ಸೆವೆನ್ ಹಂಡ್ರೆಡ್ಗೆ ಇಟ್ಟಿದ್ದೀನಿ ನಾನು ಸ್ಪೀಡು. ಆವಾಗಲೇ ನೋಡಿದಾಗ ನಿಮಗೆ ಸಿಕ್ಸ್ ಸೆವೆಂಟಿ ಇತ್ತು, ಈಗ ಸೆವೆನ್ ಹಂಡ್ರೆಡ್ಗೆ ಇಟ್ಟಿದ್ದೀನಿ. ಏನು ಕೂಡ ಪ್ರಾಬ್ಲಮ್ ಆಗಿಲ್ಲ, ತುಂಬ ಚೆನ್ನಾಗಿ ಓಡ್ತಾ ಇದೆ. ಇಷ್ಟೇ ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ವಿಡಿಯೋ ಹೊಸ ಇನ್ಫಾರ್ಮೇಷನ್ ಜೊತೆ ಬರ್ತೀನಿ. ಅಲ್ಲಿವರೆಗೂ tata bye bye, take care. ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ರಿಗೂ ಸಹ ತುಂಬಾ thanks. ಇದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ವಿಡಿಯೋ ಹೊಸ ಇನ್ಫಾರ್ಮೇಷನ್ ಜೊತೆ ಬರ್ತೀನಿ. ಅಲ್ಲಿವರೆಗೂ tata bye bye, take care. ಯಾರೆಲ್ಲ ಹೊಸ ಮಷಿನ್ ತಗೊಂಡು ನೀವು ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದರೆ ಅವ್ರಿಗೂ ಕೂಡ ಆಲ್ the best ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Tata bye bye, take care, thank you, lots of love.